ಅಲ್ಲ, ಒತ್ತು ಬೇರೆ ಆಗೋಯ್ತು, ಏನಪ್ಪ ಮಾಡೋದು ಇವಾಗ? ಲಾರಿ ಬೇರೆ ಬಂದು ನಿನ್ಕೊಂಬಿಟ್ರೆ ಏನ್ ಮಾಡೋದು? ಈ ಪರಮೇಶಪ್ಪಂಗೆ ಹೇಳಿದೀನಿ, ಬರುಲ್ಲ ಬೇಗ ಬರುಲ್ಲ ಬರುಲ್ಲ ಅಂತ ಕರೆದು ಬಂದ್ರು ಮಂತ ಹೋಗ್ಬಿಟ್ಟು ಇಪ್ಪತ್ತು ಸಲ ಕರೆದು ಬಂದಿನಿ ಬೆಳಿಗ್ಗೆಯಿಂದ. ಆ ಬರ್ತಿನ್ಕಂಡ್ ನಡಿ ರಂಗಜ್ಜ, ಬರ್ತಿನ್ಕಂಡ್ ನಡಿ ರಂಗಜ್ಜ ಅಂತ ಬರೀ ಅವ್ರದೇ ಅವ್ರು ಹೇಳ್ತಾರಲ್ಲ. ಏನ್ ಮಾಡೋಣ ಈ ಹುಡುಗರುಗಳಿಗೆ? ಆ ಏ ನಮ್ಮ ಹುಡುಗ ಇವನ್ ಕುಮಾರಣ್ಣಂಗೆ ಹೇಳಿದ್ರೆ ಇವ್ನು ಮಂತವ ಅದು ಇದು ಕೆಲಸ ಮಾಡ್ಕೊಂಡ್ ಕುಂತಾನೆ. ಏನ್ ಮಾಡ್ತೀಯ ಅವನಿಗೂ ನನ್ನ ಕೆಲಸಗಳು? ಅರ್ಜೆಂಟಾಗಿ ನಾನು ಹೋಗಲ್ಲಿ ನಿಂತಿರ್ತೀನಿ, ಅಲ್ಲಿ ಪಾಯಿಂಟ್ ಎಲ್ಲ ತೋರಿಸ್ಬೇಕು ಕರೆಕ್ಟಾಗಿ. ಮತ್ತೆ ಹುಡುಗಾಟ ಅಲ್ಲ. ನಮ್ಮ ಅಜ್ಜಿಗೆ ಹೇಳಿ ಬಂದಿದ್ದೀನಿ ಪೂಜೆ ಸಾಮಾನೆಲ್ಲ ತಕ್ಕೊಂಡು ರೆಡಿಯಾಗಿ ಬೇಗ ಬಾರೆ ಅಂತ. ಈ ಅಜ್ಜಿ ಯಾವಾಗ ಬರುತ್ತೋ ಏನೋ ಒಂದು ಗೊತ್ತಿಲ್ಲ. ಏ ಒಂಥರ ಉದಾಸೀನ ಜನಗಳು ಹೋಗ್ರಿ ಅತ್ಲಾಗಿ. ನನಗೂ ಬಡ್ದಾಡಿ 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 ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಓಹೋಹೋ, ಏನಪ್ಪ ನಮ್ಮ ರಂಗಜ್ಜ ಏನ್ ಇವತ್ತು ಇಷ್ಟೊಂದು ಜೋರ್ ಜೋರಾಗೆಲ್ಲ ಹೋಗ್ತಿದಾನಲ್ಲ ಬಿರ್ಸಾಗಿ. ಆ ಎಲ್ಲ ಹೋಗ್ತಿದ್ದಾನಲ್ಲ, ಇನ್ನೆಲ್ಲ ಹೋಗ್ತಾನೆ? ಹೋಗೋದಿದ್ರೆ ಇನ್ನೇನು ತೋಡ್ತಾ ಹೋಗ್ತಿದ್ದಾನೆ. ಹಸುಗಳ ಮೇಯಕ್ ಬಿಟ್ಟು ಬಂದಿದ್ದಲ್ಲ, ಹ್ಮ್ ಎತ್ಲಾಗಾರ ಹಗ್ಗಾಗೀಗ ಕ ಬಿಚ್ಕೊಂಡು ಎತ್ಲಾಗಾರ ಹೋಗಿಗೆಯೋ ಏನೋ ತೋಟದ ಕಡೆ ಬೇರೆ ಕಡೆ ಈ ಅವರೆಕಾಯಿ ಗಿಡಕ್ಕೆ ಏನಾರ ಅನ್ಕೊಂಡು ಅರ್ಜೆಂಟಲ್ಲಿ ಹೋಗ್ತಿರ್ಬೇಕು ಸಾಮಾನ್ಯಕ್ಕೆ. ಹ್ಞೂ ತಡಿ, ನಾನೇ ಹೇಳ್ತೀನಿ ಒಂದ್ರಿಟು. ಎಲೆ ರಂಗಜ್ಜು, ಎಲೆ ಬಾರ್ಲಾ ಇಲ್ಲೇ, ಇದೇ ಹಾಕಲ್ಲ ಹಿಂಗ್ ಹೋಗ್ತಿದ್ಯೋ? ಆ ಬಾರ ಬಾರ ಇಲ್ಲಿ. ಆಗ ಗೌಡ್ರಲ್ವಾ? ಆ ಒಳ್ಳೆ ಟೈಮಿಗೆ ಬಂದಿದ್ದಾರೆ ಮಾತ್ರ. ಸಿಕ್ಕಿರೋ ನಮ್ಮ ಗೌಡ್ರು ಮಾತ್ರ ನನಗಂತೂ ಒಳ್ಳೆ ಟೈಮಿಗೆ ಸಿಕ್ಕಿದ್ದಾರೆ. ಹ್ಞೂ ಹ್ಞೂ ಅಲ್ಲ ಕಣ್ರಿ ಗೌಡ್ರೆ, ಎಲ್ಲೋಗಿದ್ರಿ? ಮಂತಾವೆಲ್ಲ ಬುಡ್ಕೊಂಡು ಹೋಗಿದ್ದೆ ನಾನು. ಆ ಎತ್ಲಾಗ ಹೋಗಿದ್ರಿ ಗೌಡ್ರೆ ನೀವು? ಎಲ್ಲೆಲ್ಲ ಅಂತ ಹುಡ್ಕೋದು? ಊರೊಳಗೆ ಹುಡುಕ್ತೆ, ಅಂಗಡಿ ಮಂತ ಹುಡುಕ್ತೆ, ದೇವಸ್ಥಾನ ಹತ್ರ ಹುಡುಕ್ತೆ, ಆ ಪರಮೇಶಪ್ಪನ ಮಂತ ಹೋಗಿ ಕೇಳ್ಕೊಂಬಂದೆ. ಆ ಮತ್ತೆ ಆಮೇಲೆ ತಿರ್ಗಾ ನಿಮ್ಮ ಮಂತ ಹೋದೆ. ಅವರು ಇವರು ಅಜ್ಜಿಯವರು ಇಲ್ಲಪ್ಪ ನಿಮ್ ಗೌಡ್ರು ಎಲ್ಲ ಹೊಲ್ತಾವಲ ಎಲ್ಲ ಹೋಗಿದ್ದಾರೆ ಹೋಗಪ್ಪ ಅಂತ ಅವ್ರು ಹೇಳಿರು. ಎಲ್ಲೆಲ್ಲ ಅಂತಾರ್ರಿ ಗೌಡ್ರೆ ನಿಮ್ಗೆ ಹುಡ್ಕೋದು? ಹ್ಞೂ ನೀವಂತರ ನೀವು ಕಣಿಗೆ ಸಿಗಲ್ಲ ಇತ್ತೀಚೆಗೆ, ಯಾಕ ನೀವು ಕೈಗೆ ಸಿಗಲ್ಲ ಹಂಗಾಗ್ಬಿಟ್ಟಿದಾರ ಕಣಿ ಹೇಳ್ರಿ ನೀವು. ಹ್ಞೂ ಯಾ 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 ತಡಿಯಲ್ಲ ತಡಿಯಲ್ಲ ರಂಗಪ್ಪ, ಇದೇ ಹಾಕಲ್ಲ ಒಂದೇ ಉಸ್ರಿಗೆ ಉಸಿರು ಕಟ್ಕೊಂಡು ಮಾತಾಡ್ತಿದೀಯಲ್ಲೋ, ಒಂದ್ರಿಟು ಸಮಾಧಾನ ನೀ ಇಲ್ವೇಲೋ ನಿನ್ಗೆ? ಆ ಅದೇ ಯಾಕೆ ಹಿಂಗ ಆತ್ರ ಬೀಳ್ ಮಾತಾಡ್ತಿದ್ಯಾ? ತಡಿ ಒಂದ್ರಿಟು ಸಮಾಧಾನದಿಂದ ಇರೋ. ಅಲ್ಕಣೋ, ಹ್ಞೂ ನೀನ್ ಏನು ಅರ್ಜೆಂಟ್ ಅರ್ಜೆಂಟಾಗೆಲ್ಲ ಹೋಗ್ತಿರಂಗಿದೆಯಲ್ಲ, ತೋಟತಾ ಹೋಗ್ತಿದ್ಯಾ? ತಡಿ ಒಂದ್ರಿಟು ಸಮಾಧಾನದಿಂದ ಇರು. ಹ್ಞೂ ನಿಮ್ಮ ಇನ್ನೇನು ನೀನ್ ತೋಟತಾ ಹೋದ್ರೆ ಇನ್ನೇನಕ್ಕೆ ಹಸ್ಗಳ್ನ ನೋಡ್ಕೊಂಬರೋಕ್ಕೆಲ್ಲ ಹೋಗ್ತಿರ್ಬೇಕು. ನಾನು ನಿಮ್ಮ ಹಸ್ಗಳೆಲ್ಲ ನೋಡ್ಕೊಂಡು ಒಂದ್ರೇಟು ಮೇವೆಲ್ಲ ಕುಯ್ದಿಟ್ಟಿದ್ದಲ್ಲಪ್ಪ, ಆ ನೇಪಿಯಾರು ಜೋಳದ್ದು ಮೇವೆಲ್ಲ ನಾನೇ ಹಾಕಿ ಬಂದಿದ್ದೀನಿ, ನೀರು ಕುಡ್ಸು ಬಂದಿದ್ದೀನಿ. ಏನು ಅರ್ಜೆಂಟಾಗೇನು ಹೋಗ್ಬೇಡ, ಸಮಾಧಾನದಿಂದ ಮಾತಾಡು. ಅದಿರ್ಲಿ, ಇವಾಗ ಮ ನಮ್ಮಂತವ ನನಗೆ ಹುಡುಕೊಂಡು ನೀನು ಏನಕ್ಕೆ ಹೋಗಿದ್ದೆ ಅಂತ ಗೊತ್ತಾಗ್ಲಿಲ್ವಲ್ಲ? ಆ ಆ ಹೇಳಪ್ಪ, ಅದು ಏನಕ್ಕೆ ಹೋಗಿದ್ದೆ ಅಂಥದ್ದು ಏನು ಕೆಲಸ ಆಗ್ಬೇಕಿತ್ತಪ್ಪ ನನ್ನಿಂದು? ಏನ್ರಿ ಗೌಡ್ರಿ ಹಿಂಗ್ ಮಾತಾಡ್ತೀರಾ ನೀವು? ಏನ್ ಇಲ್ಕಂಡ್ರಿ ಗೌಡ್ರಿ, ಅದೇ ಕಣ್ರಿ ಗೌಡ್ರೆ, ಅಲ್ಲಿ ಹೊಲತ್ತಾವ ನಮ್ದು ಹೊಲ ಐತಲ್ಲ, ಯಾವ ಹೊಲ ಅಂತೀರಾ? ನಮ್ಮ ತೋಟದ ಪಕ್ಕದಲ್ಲಿ ಆ ಒಂದ್ ಎರಡು ಎಕರೆ ಹೊಲ ಐತಲ್ರಿ ಗೌಡ್ರೆ, ಅಲ್ಲಿ ಬೋರ್ ತಗ್ಸರ ಅಂತ ಕಣ್ರಿ ಗೌಡ್ರೆ. ಹ್ಞೂ ಬೋರ್ ತಗ್ಸನ ಅಂತ ಅಲ್ಕಳ್ಳ, ಏನ್ ತಲ್ಗಿಲೆ ಕೆಟ್ಟೈತೇನೋ ನಿನಗೆ? ಆ ಅಲ್ಕಣವು, ಒಂದ್ ವರ್ಷದಿಂದೇನೋ ಎರಡು ವರ್ಷದಿಂದ ಒಂದ್ಸಲಿ ಅಲ್ಲೇ ಬೋರ್ ಕೊರ್ಸಿದ್ದಲ್ಲ, ಒಳ್ಳೆ ನೀರ ಸಿಕ್ಕಿತ್ತು. ತಿರ್ಗಾ ಅದೇ ಹಾಕಲ್ಲ ಬೋರ್ ಕೊರ್ಸ್ತಿದ್ಯಾ? ಏನ್ ದುಡ್ಡು ಹೆಚ್ಚಾಗೈತೇನೋ ನಿನಗೆ? ಪರವಾಗಿಲ್ಲ ಕಳ್ಳ ಇವನು ಅಂತಾರು. ಏಯ್, ಇರೋದು ನನ್ನ ಬೋರಲ್ಲೇನೆ ನೀರು ಬೇಕಾದಷ್ಟು ಬರ್ತೈತೆ, ಅದೇ ನೀರು ಬಳಸ್ಕೊಂಡು ಏನಾರ ಬೆಳೆ ಗಿಳೆ ಬೆಳ್ಕೊಂಡು ತೆಂಗಿನ ಸಸಿನ ಅಡಿಕೆ ಸಸಿ ಹಾಕೊಂಡು ತೋಟ ಗೀಟ ಮಾಡ್ದಲ್ಲ ನನ್ನ ಮಗನೇ ನೀನು ತಿರ್ಗಾ ಬೋರ್ ಹೊಡ್ಸಿದಾರಂತೆ. ಅಲ್ಕಳ್ಳ, ಆ ಅಜ್ಜಿನೂ ಆ ಕುಮಾರಣ್ಣ ಹೇಳ್ದಂಗೆ ನಿನ್ಗೊಂದ್ರಿಟು ಇಲ್ದವೆಲ್ಲ ಅವತಾರಗಳು ಮಾಡ್ತೀಯ ಕಳ್ಳ ನೀನು ಒಂಥರ. ಹ್ಞೂ, ಇರೋದು ನಾನು ಯಾವಾಗ ಬಳಸ್ಕೊಂಡು ಉಳಿಸ್ಕೊಂಡು ಹೋಗೋಣ ಅನ್ನಂಗಿಲ್ಲ, ಇಲ್ದವೆಲ್ಲ ಮಾಡ್ತಿರ್ತೀಯ ನೀನು. ಏಯ್ ಸುಮ್ಮಕ್ ನಡಿಯಲ್ಲ, ಅವನು ಯಾವನವನು ಬೋರ್ ಕೊರೆಸ್ತಾನಂತೆ ಬೋರ್, ಇವನು ಮಾಡಕ್ ಕೆಲ್ಸ ಇಲ್ದವನು ಇವನು. ನಡಿಯಲ್ಲ, ಇರೋದ್ ಕೆಲಸ ಮಾಡ್ಕೊಂಡು ನಡಿಯೋ ಸುಮ್ಕೆ.
ಹೊತ್ತರಿಕೆ ಗೌಡ್ರೆ, ನಿಮ್ಗೆ ಹೆಂಗ್ ಹೇಳ್ರಿ ಗೌಡ್ರೆ, ನಿಮ್ಗೆ ಹೇಳದೆ ಅರ್ಥ ಆಗ್ತಿಲ್ಲ. ಅಲ್ಕಂಡ್ರಿ ಗೌಡ್ರೆ, ಅಲ್ಲೇ ಆ ಬೋರ್ ನಿಂತು ಅಲ್ಲೇ ಒಂದ್ ತಿಂಗಳ ಮೇಲೆ ಆಯ್ತು ಕಣ್ರಿ ಗೌಡ್ರೆ, ನೀರೇ ಬರ್ತಿರಲ್ಲ. ಏನ್ ನಾನು ಏನ್ ಮಾಡಿದೆ ಅಂದ್ರೆ ನೀರ್ ಬರ್ತಿಲ್ವ ಅನ್ಕೊಂಡು ನೋಡೋಣ ಅಂತ ನಾನು ಸುಮ್ಕಾಗ್ಬಿಟ್ಟಿದ್ದೆ. ನೋಡಿರೆ ಯಾಕ ಸರಿನೇ ಆಗ್ತಿಲ್ಲ ಕಣ್ರಿ ಗೌಡ್ರೆ. ಅದಕ್ಕೆ ಅತ್ಲಾಗಿ ನೋಡಿ ಅತ್ಲಾಗಿ ಬೇರೆ ಬೋರ್ ಕೊಡಿಸ್ಬಿಡೋಣ ಅಂತ ಅತ್ಲಾಗಿ. ಹ್ಞೂ
ಅಲ್ಕಳ್ಳ ಅಲ್ಕಳ್ಳ, ನೀನು ಬುದ್ಧಿ ಗಿದ್ದಿ ಆಯ್ತಾ ಇಲ್ವಲ್ಲ ನಿನಗೆ? ಅಲ್ಕಣವು, ಎಷ್ಟು ವರ್ಷದಿಂದ ನೀನು ಎಲ್ಲ ಆರಂಭ ಮಾಡ್ತಿದ್ಯಾ? ಆ ಚಿಕ್ಕವನಿಂದಲೂ ನೀನು ಒಬ್ಬ ರೈತ ಕಣಪ್ಪ ನೀನು. ಆ ಅಷ್ಟು ಬುದ್ಧಿ ಬೇಡವಲ್ಲ ನಿನಗೆ? ಅಲ್ಲ ಕಣವು, ಬೋರ್ ಕೆಟ್ಟೋಯ್ತಂದ್ಮೇಲೆ ನೀನು ಮೋಟ್ರ್ ರಿಪೇರಿ ಮಾಡೋರಿಗೆ ಕರೆಸ್ಬಿಟ್ಟು ಅದೇನು ಸ್ಟಾರ್ಟ್ರೋ ಮೋಟ್ರೋ ಏನಾರ ಆಗಿರುತ್ತೆ, ಕೆಟ್ಟೋಗಿರುತ್ತೆ, ಕೇಬಲ್ ಗಿಬಲ್ ಏನಾದ್ರು ಸುಟ್ಟೋಗಿರುತ್ತೆ, ಕರೆಂಟ್ ವೈರ್ಗಳು ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಶಾರ್ಟ್ ಗಿರ್ಟ್ ಆಗ್ಬಿಟ್ಟು ಆ ಆ ಜಂಪ್ ಗಿಂಪ್ ಹೋದಾಗ ಅಂಥದ್ರಲ್ಲಿ ಒಂದು ಸ್ವಲ್ಪ ಮೋಟ್ರ್ ರಿಪೇರಿ ಮಾಡೋರಿಗೆ ಕರೆಸ್ಬಿಟ್ಟು ನೀನು ರೆಡಿ ಮಾಡಿಸ್ತಲೆ ನೀನು ನೋಡ್ಬಿಟ್ಟು, ನೀನು ನೋಡಿದ್ರೆ ನೀನು ತಿರ್ಗಾ ಇನ್ನೊಂದು ಬೋರ್ ಹೊಡ್ಸಿದ್ಯಲ್ಲ, ಬುದ್ಧಿ ಇಲ್ವಲ್ಲ ನಿನಗೆ ಲೇ? ಆ ನನಗೆ ಹೇಳಿದ್ರೆ ನಾನೇ ಆ ಮೋಟ್ರ್ ರಿಪೇರಿ ಮಾಡೋರು ಬೇಕಾದಷ್ಟು ಜನ ಪರಿಚಯ ಇದ್ದಾರೆ, ಅವ್ರಿಗೆ ನಾನೇ ಹೇಳ್ತಿರಲ್ವಲ್ಲ ರಂಗಜ್ಜ? ಆ
ಈಗಲ್ರಿ ಗೌಡ್ರೆ, ಗೌಡ್ರೆ ನಿಮಗೆ ಹೆಂಗ್ ಹೇಳ್ರಿ ಗೌಡ್ರೆ, ಏ ಮೋಟ್ರ್ ರಿಪೇರಿ ಮಾಡ್ಸೋರ್ಗು ಕರ್ಸಿದ್ದೆ ಕಣ್ರಿ ಗೌಡ್ರೆ, ಒಂದ ಹತ್ತು ಹದಿನೈದು ದಿವಸ ಆಯ್ತು. ಒಬ್ರು ಕರೆಸ್ದೆ, ಅವ್ರೇನೋ ಮೋಟ್ರು ಏನೋ ಕೆಟ್ಟೋಯ್ತು ಕಣಣ ಅಂತ ಮೋಟ್ರ್ ಎಲ್ಲ ಎತ್ತಿ ಎಲ್ಲ ರೆಡಿ ಮಾಡಿ ತಿರ್ಗಾ ಬಿಟ್ಟು ಕಣ್ರಿ ಗೌಡ್ರೆ, ತಿರ್ಗಾ ನೀರು ಬರಲೇ ಇಲ್ಲ. ಆಮ್ಯಾಕಿಂದ ಎಲ್ಲ ನೋಡಿದಾಗ ನೀರಿಲ್ಲ ಕಣಜ, ಬಾವಿಲಿ ನೀರಿಲ್ಲ, ನೀರೆಲ್ಲ ಬತ್ತೋಯ್ತೆ, ಯಾಕ ನೀರೇ ಇಲ್ಲ, ಒಂದು ತೊಟ್ಟುನು ನೀರೇ ಇಲ್ಲ ಅಂತ ಹೇಳಿರು. ಹಣೆ ಬರಕ್ಕೆ ಇನ್ನೇನು ಮಾಡೋಣ ಹೇಳ್ರಿ. ಹ್ಞೂ ಅದೇನಾಯ್ತೋ ಏನೋ, ಅಷ್ಟು ಚೆನ್ನಾಗಿ ನೀರು ಬರ್ತಿತ್ತು ಕಣ್ರಿ ಗೌಡ್ರೆ, ಅದ್ ನೀರೇ ಪೂರಾ ಬತ್ತೋಗ್ಬಿಡ್ತು ಕಣ್ರಿ ಗೌಡ್ರೆ. ಅದೇನಾಯ್ತಂತಾನೆ ಗೊತ್ತಾಗ್ಲಿಲ್ಲ. ಅದಕ್ಕತ್ಲ ಈಗ ಹಂಗೆ ಬಿಟ್ಕೊಂಡು ಹೋಗ್ಬಿಟ್ರೆ ಈಗ ತೆಂಗಿನ ಸಸಿ ಅಡಿಕೆ ಸಸಿ ಎಲ್ಲ ಹಾಕ್ಸಿದೀನಿ ತೋಟಕ್ಕೆ, ಎಲ್ಲ ಹಾಳಾಗೋಗ್ಬಿಡ್ತವೆ. ಹ್ಞೂ ಅದೇನೋ ಅಂತಾರಲ್ಲ ಹಂಗಾಗ್ಬಿಡುತ್ತೆ. ಮತ್ತೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡಿದ್ದು ವ್ಯರ್ಥ ಆಗೋಗ್ಬಿಡುತ್ತೆ ಕಣ್ರಿ ಗೌಡ್ರೆ. ಅದಕ್ಕತ್ಲಾಗಿ ನಮ್ಮ ಇಬ್ರು ಹುಡುಗರ್ಗು ಕೇಳ್ದೆ, ನೋಡತ್ಲಾಗಿ ಬೋರ್ ಕೊರ್ಸ್ಬಿಡಂತ ಆಳಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ, ಬೆಳೆದಿರೋ ಬೆಳೆಗಳು ಎಲ್ಲ ಒಣಗೋಗ್ಬಿಡ್ತವೆ. ಮತ್ತೆ ಅದು ಬಿಟ್ರೆ ಇನ್ನು ತೆಂಗಿನ ಸಸಿ ಅಡಿಕೆ ಸಸಿ ಎಲ್ಲ ಹಾಕ್ಸಿದೀವಿ, ಎಲ್ಲ ಒಂದ್ ಕಡೆಯಿಂದ ಒಣಗೋಗ್ಬಿಡ್ತವೆ. ಇನ್ನೇನು ಬೇಸಿಗೆ ಬೇರೆ ಶುರು ಆಗೋಯ್ತು. ಮಳೆಗಾಲ ಇದ್ರೆ ಬೇಕಾದ್ರೆ ಒಂದ್ ಎರಡು ಮೂರು ತಿಂಗಳು ಹೆಚ್ಚು ಕಮ್ಮಿ ನೋಡೋಣತ್ಲಾಗಿ ಮಳೆ ಬರ್ತಿರುತ್ತೆ, ಮೇಲ್ಗಡೆಯಿಂದ ನೀರು ಬರ್ತಿರುತ್ತೆ, ನೀರು ಸಿಗುತ್ತೆ, ಹೆಂಗ ಏನ್ ತೊಂದರೆ ಇಲ್ಲ, ತ್ಯಾವ ಇರುತ್ತೆ ಅನ್ಕೊಂಡಾರ ಸುಮ್ಮನಾಗ್ಬೋದಿತ್ತು. ಈಗ ನೋಡಿದ್ರೆ ಈಗ ಮಳೆನೂ ಇಲ್ಲ ಏನಿಲ್ಲ, ಬೇಸಿಗೆ ಬೇರೆ ಶುರು ಆಗೋಯ್ತು. ಉದಾಸೀನ ಮಾಡಿಬಿಟ್ರೆ ಎಲ್ಲ ಇಷ್ಟು ದಿವಸ ಕಷ್ಟಪಟ್ಟು ಮಾಡಿದ್ದು ಹಾಳಾಗೋಗ್ಬಿಡುತ್ತೆ ಕಣ್ರಿ ಗೌಡ್ರೆ. ಅದಕ್ಕೋಸ್ಕರ ಅತ್ಲಾಗಿ ಇನ್ನೇನು ಮಾಡೋಣ ಹೇಳ್ರಿ ಅತ್ಲಾಗಿ. ಹ್ಞೂ ಪರ್ಮೇಶನ್ ಹತ್ರನೇ ಎಲ್ಲ ಪಾಯಿಂಟ್ ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದೀವಿ. ಇನ್ನೇನು ಲಾರಿ ಬರ್ತೈತಿ ಇನ್ನೇನು. ಹ್ಞೂ ಅದಕ್ಕೆ ನಿಮಗೆ ಮಂತ ಹುಡ್ಕೊಂಡು ಹೋಗಿದ್ದೆ, ನೀವು ನೋಡಿದ್ರೆ ನೀವು ಹೊಲ್ತಾ ಹೋಗಿದ್ದೀರಾ. ನಡ್ರಿ ಇನ್ನೇನು ಹೋಗೋಣ, ಲಾರಿ ಬರುತ್ತೆ ಅಲ್ಲಿ, ಅಲ್ಲಿ ಇನ್ಕೋಬೇಕು ನಡ್ರಿ ಅಲ್ಲಿ.
ಎಲ್ಲ ದಿಟ್ವೆಲ್ಲ ರಂಗಜ್ಜ. ಅಯ್ಯೋ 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 ದೇವ್ರೆ, ಮೂರೋ ಮೂರು ಕಾಲು ಇಂಚು ನೀರು ಸಿಕ್ಕಿತ್ತಲ್ಲ. ನಾನ್ ನೋಡ್ದಂಗೆ ನನ್ನ ಕಣ್ ಮುಂದೆ ಸಿಕ್ಕಿದ್ ನೀರು ಆ ಪೂರಾ ಬತ್ತೋಯ್ತಂತ ಹೇಳ್ತಿದ್ಯಾ. ಅಯ್ಯೋ ದೇವ್ರೆ, ಥೋ ವಾಗತ್ಲಾಗಿ. ಆ ಪಾಪ ಇನ್ನೊಂದು ಬೋರಿ ಕೊರ್ಸೋ ಎಲ್ಲ ರೆಡಿ ಮಾಡ್ಸೋಷ್ಟೊತ್ತಿಗೆ ಎಷ್ಟೊಂದು ದುಡ್ಡು ಖರ್ಚಾಗುತ್ತೆ. ಹ್ಮ್ ನಮ್ಮ ರೈತರುಗಳು ಕಷ್ಟ ಒಂದೊಂದ್ ಎರಡೆರಡು ಅಲ್ಲ ಪಾಪ ಅತ್ಲಾಗಿ. ಹ್ಞೂ ರಂಗಜ್ಜ, ಏನು ಮಾಡೋಕ್ಕಾಗಲ್ಲ ಕಣ್ ಬಿಡು, ಬೇಜಾರು ಮಾಡ್ಕೋಬೇಡ. ಏಯ್ ನೀನ್ ತಲೆನೇ ಕೆಡಿಸ್ಕೋಬೇಡ ಕಣ, ನಾನಿದ್ದೀನಿ ನಿಂದೆ. ಒಂದ್ ಸ್ವಲ್ಪ ದುಡ್ಡು ಕಾಸಿಂದ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ನಾನು ದುಡ್ಡು ಕೊಟ್ಕೊಳ್ತೀನಿ. ನಡಿಲ್ಲ, ಧೈರ್ಯವಾಗಿ ಬೋರ್ ಕೊರ್ಸ್ ನಡಿಯೋ, ನೀರ್ ಸಿಗುತ್ತೆ, ನೀನ್ ಹೆದರ್ಕೋಬೇಡ, ನಾನಿದ್ದೀನಿ ನಿನ್ ಜೊತೆ, ನೀನ್ ಯಾಕ್ಲ ತಲೆ ಕೆಡಿಸ್ಕೊಳ್ತೀಯ ರಂಗಜ್ಜ?
ಏ ಹ್ಞೂ ಕಣ್ರಿ ಗೌಡ್ರೆ ಅತ್ಲಾಗಿ. ಏ ಏನಾರ ಹೇಳ್ಕಣ್ರಿ ಗೌಡ್ರೆ, ನನ್ನ ಹಣೆ ಬಾರನೇ ಸರಿ ಇಲ್ಲ ಕಣ್ರಿ ಗೌಡ್ರೆ. ನಾನೇನೋ ಆಸೆಗೆ ನಾನೇನೋ ಬೆಳಿಬೇಕು, ಬೆಳೆಗಳು ಬೆಳಿಬೇಕು, ತೆಂಗಿನ ಸಸಿ ಹಾಕಣ, ಅಡಿಕೆ ಸಸಿ ಹಾಕಣ, ಟೊಮೆಟೊ ಹಾಕಣ, ಮೆಣಸಿನ್ಕಾಯಿ ಹಾಕಣ, ಆ ಬೆಳೆ ಬೆಳೆಯೋಣ ಈ ಬೆಳೆ ಬೆಳೆಯೋಣ ಅಂತ ಏನೋ ಆಸೆಯಿಂದ ಏನೇನೋ ಒಂದು ಮಾಡಕ್ ಹೋಗ್ತೀನಿ. ಅಷ್ಟರಲ್ಲಿ ಏನಾದರೂ ಒಂದು ಎಡವಟ್ಟಾಗಿರುತ್ತೆ ಕಣ್ರಿ ಗೌಡ್ರೆ. ಏನು ಮಾಡೋಣ ಅತ್ಲಾಗಿ, ಯಾವ ನನ್ನ ಹಣೆ ಬಾರನ ಸರಿ ಇಲ್ಲ ಸುಮ್ಮನಿರ್ರಿ ಅತ್ಲಾಗಿ, ಬಲು ಬೇಜಾರಾಗೋಗ್ಬಿಡುತ್ತೆ. ನಮ್ಮ ಹುಡ್ಗ ಇವನ್ ಕುಮಾರಣ್ಣ ಹಸ್ಗಳು ಪಾರಮಾರ ಮಾಡ್ತೀನಿ ಕಣಪ್ಪ ಅತ್ಲಾಗಿ, ಒಳ್ಳೆ ನೀರೈತೆ ಇನ್ನೇನು, ನಾನು ಎಷ್ಟು ದಿವಸ ಅಂತ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ಓಡಿಸೋದು, ಪಾರಮಾರ ಮಾಡ್ತೀನಿ ಕಣಪ್ಪ ಅಂತ ಹೇಳ್ದ. ಹ್ಞೂ ಸರಿ ಕಣ ಆಯ್ತು ನಡಿಯಪ್ಪ ಅಂತ ನೋಡಿದ್ರೆ ನೀರೇ ಇಲ್ದಂಗೆ ಆಗ್ಬೋಯ್ತು ಕಣ್ರಿ ಗೌಡ್ರೆ. ಇನ್ನೇನು ಮಾಡೋಣ ಹೇಳ್ರಿ. ಇರ್ಲಿ ಇವಾಗ ಬರ್ರಿ ಗೌಡ್ರೆ. ಹ್ಞೂ ಎಲ್ಲ ಅತ್ಲಾಗ ಲಾರಿ ಗೀರಿ ಬಂದ್ರೆ ಅಲ್ಲಿ ಅನುಭವಸ್ರು ಮುಂದೆ ನಿಂತ್ಕೋಬೇಕು, ಅಲ್ಲಿ ನೀವೆಲ್ಲ ಇರಬೇಕು ಅಂದ್ರಿಟ್ಟು ನನಗೆ ಭಯ ಆಗಂಗೆ ಆಗ್ತಿರುತ್ತೆ. ಬರ್ರಿ ಗೌಡ್ರೆ ಅಲ್ಲಿ ಹೋಗೋಣ ಬರ್ರಿ.
ಭಯ ಯಾಕ್ಲ ಆಗುತ್ತೆ? ಏ ನಡಿಯೋ, ಹೆದರ್ಕೋಬೇಡ. ಎಲೇ ರಂಗಜ್ಜ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ಕಣ, ಯಾವತ್ತು ಏನು ಏನು ಆಗಲ್ಲ, ನೀನು ಭಯ ಬೀಳ್ಬೇಡ. ನಾನಿಲ್ವೆಲ್ಲ ರಂಗಜ್ಜ ನಿನ್ ಜೊತೆ, ನಡಿ, ತಲೆ ಕೆಡಿಸ್ಕೋಬೇಡ ನೀನು.
ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು ಬರ್ರಿ ಹೋಗೋಣ.
ಅಲ್ಕಳ್ಳ ರಂಗಜ್ಜ, ಆ ಪರಮೇಶಿಗೂ ಎಲ್ಲಾರ ನಿಂಗಣ್ಣ ರಾಮಣ್ಣ ಅವ್ರಿಗೆಲ್ಲರಿಗೂ ಹೇಳ್ಕೊಂಡಿದ್ಯೇನಪ್ಪ? ಎಲ್ಲರೂ ಒಂದ್ ಸ್ವಲ್ಪ ಅನುಭವಿಸ್ರಲ್ಲ ಅಲ್ಲ, ಅದು ಇರ್ಲಿ. ಹ್ಞೂ ಏನಂದ್ರೆ ನಮ್ಮ ಕಡೆ ಎಲ್ಲ ಏನಂದ್ರೆ ಈ ಬೋರ್ ಕೊರೆಸ್ತೀವಿ ಅಂದ್ರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡು ಅಲ್ಲಿ ನಿಂತ್ಕೊಂತಾರಲ್ಲ, ಹಂಗೆ ಎಲ್ಲರಿಗೂ ಹೇಳ್ ಬಂದಿದೆ ಇಲ್ಲ ಮತ್ತೆ?
ಕಣ್ರಿ ಗೌಡ್ರೆ ಎಲ್ಲಾರ್ಗೂ ಹೇಳಿದೀನಿ. ಅಲ್ಲಿ ಅಂಗಡಿ ಮಂತವೆಲ್ಲ ಕುಂತಿದ್ರು ಆ ನಿಂಗಣ್ಣ ಗಂಗಣ್ಣ ಅವ್ನು ಶೇಖರಣ್ಣಂಗೆ ಎಲ್ಲಾರ್ಗೂ ಒಂದ್ ಕಡೆಯಿಂದ ಹೇಳಿ ಬಂದ್ಬಿಟ್ಟಿದೀನಿ. ಹ್ಞೂ ಕುಮಾರಣ್ಣಂಗೆ ಅವ್ರು ಎಲ್ಲಾರ್ಗೂ ಹೇಳಿದೀನಿ, ಇಂಥವ್ರು ಬ ಎಲ್ಲಾರು ಬರ್ತೀವಿ ನಡಿ ರಂಗಜ್ಜ, ಹ್ಞೂ ಇವ್ ಪರಮೇಶಿ ಕರ್ಕೊಂಡು ನಡಿ, ಪಾಯಿಂಟ್ ಮಾಡಿರೋ ನಮ್ಮ ಪರಮೇಶಿ ಕರ್ಕೊಂಡು ನಡಿ ಅಂತ ಹೇಳಿರು. ಪರಮೇಶಿ ಬರ್ತೀನಿ ಕಣಜ್ಜ ಒಂದ್ ರೇಟು ಇಲ್ಲೇ ಎಲ್ಲ ಹೋಗಿ ಬರ್ತೀನಿ, ಒಂದ್ ಸ್ವಲ್ಪ ಕೆಲಸ ಆಯ್ತಂತ ಹೋದ. ನೀ ಎಲ್ಲಕ್ಕಿಂತ ಮುಂಚೆ ನಿಮಗೆ ಹುಡ್ಕೊಂಬಂದ್ರೆ ನೀವೇ ಸಿಗ್ಲಿಲ್ಲ, ಹೆಂಗ ನೀವು ಇಲ್ಲಿ ಸಿಕ್ಕಿರಿ, ಹೆಂಗ ದೇವ್ರು ಸಿಕ್ಕಂಗೆ. ನಡ್ರಿ ಹೋಗ ನಡ್ರಿ, ಇನ್ನೇನು ಲಾರಿ ಬಂದು ಮತ್ತೆ ಅವರು ಜಾಗ ಗೊತ್ತಿದ್ದಲ್ಲೇ ಆ ಕಡೆ ಈ ಕಡೆ ಮತ್ತೆ ಇದ್ ಮಾಡೋರು ಮತ್ತೆ.
ಅಲ್ಲ ಕಣೋ, ಲಾರಿ ಊರಿಗೆ ನೀನು ದಾರಿ ತೋರಿಸಿದ್ಯಲ್ಲ, ಊರೊಳಗೆ ಬರ್ತಾರೆ ಆಟೆ ಆತಾನೆ ಅವರು. ಇಂಥ ಊರಂದ್ರೆ ಇಂಥ ಊರ ಹತ್ರ ಬಂದು ನಿಂತ್ಕೊಳ್ತಾರೆ. ತಿರ್ಗಾ ಯಾವ್ದು ಹೊಲ ಯಾವ ತೋಟ ಅಂತ ಹುಡ್ಕೊಂಬರ್ತಾರೋ ಅಲ್ಲೇ ಊರಲ್ಲೇ ಇದ್ಬಿಟ್ಟು ನೀನು ಕರ್ಕೊಂಬರೋದಲ್ಲೇ ನೀನು ಇಲ್ಲಿ ಬಂದ್ಬಿಟ್ಟು ನೀನು ಲಾರಿ ಬರುತ್ತೆ ಲಾರಿ ಬರುತ್ತೆ ಅಂದ್ರೆ ಅವ್ರಿಗೇನು ಅಡ್ರೆಸ್ ಹೆಂಗ್ಲ ಗೊತ್ತಾಗುತ್ತೆ ರಂಗಜ್ಜ?
ಕಣ್ರಿ ಗೌಡ್ರಿ, ನಮ್ಮ ಹುಡ್ಗನ್ ಕಳ್ಸಿದೀನಿ, ಕುಮಾರಣ್ಣನ್ ಕಳ್ಸಿದೀನಿ. ಹ್ಞೂ ಅವನು ನಾನು ಹೋಗಿ ಕರ್ಕೊಂಬರ್ತೀನಿ ಕಣಪ್ಪ, ಅಲ್ಲೇ ಗೇಟ್ ಹತ್ರ ನೀನಿಂದಾನೆ, ಅವ್ರಿಗೆ ಗೊತ್ತಾಗಲ್ಲ ರೂಟು ಮತ್ತೆ ಯಾಕೆ ಬೇಕು ಮತ್ತೆ. ನಾನು ಕರ್ಕೊಂಬರ್ತೀನಿ, ನೀನು ಹೋಗಿರಪ್ಪ ಅಲ್ಲಿ ಹೊಲತಾಬ ಹೋಗಿರೋ ಪಾಯಿಂಟ್ ಹತ್ರ ಅಲ್ಲಿ ನಿಂತ್ಕೊಂಡಿರು, ಅಲ್ಲೆಲ್ಲ ಪೂಜೆ ಗೀಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿರಿ, ಗೌಡ್ರಿ ಗೌಡ್ರಿಗೆಲ್ಲ ಹೇಳ್ಕೊಂಡ್ರ ಇರಪ್ಪ ಅಂತ ಹೇಳುವದ. ಹ್ಞೂ ಸರಿ ಕಣ್ಲಪ್ಪ ಆಯ್ತು ಅಂತ ನಾನು ಈ ಕಡೆ ಬಂದೆ ಕಣ್ರಿ ಗೌಡ್ರಿ. ಹ್ಞೂ.
ಹಂಗಾದ್ರೆ ಏನ್ ತೊಂದರೆ ಇಲ್ಲ, ನಡಿಯಲ್ಲ ರಂಗಜ್ಜ, ಹೋಗ ನೀನೇನು.
ಮಗ ಇದೇನಪ್ಪ ಇದು? ಅಲ್ಲಿ ಹೋಗ್ತಿರೋದು ನಮ್ ಗೌಡ್ರು ರಂಗಜ್ಜ ಅಲ್ವಾ? ಏನು ಇಷ್ಟೊಂದು ಜೋರ್ ಜೋರಾಗಿ ಜೋರ್ ಜೋರಾಗಿ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಹೋಗ್ತಿದ್ರಂಗಿದಾರಲ್ಲ, ಎಲ್ಲಿ ಹೋಗ್ತಿದಾರೋ ಏನೋ? ಗೌಡ್ರೆ, ಲೇ ರಂಗಜ್ಜ, ರಂಗಜ್ಜ ಲೇ, ಥೋತ್ತರಿಗೆ ಕೂಗಿರೋ ನೀನು ಏನು ಕೇಳಿಸ್ದಂಗೆ ಹೋಗ್ತಿದಾರೆ? ಅಂತ ಕೆಲಸ ಏನಾಯ್ತಪ್ಪ ಇವರಿಗೆ? ಏನಾಯ್ತಪ್ಪ ಇಷ್ಟೊಂದು ದಿಗ್ಲು ದಿಗ್ಲಿಂದ ಅರ್ಜೆಂಟ್ ಅರ್ಜೆಂಟಾಗೆಲ್ಲ ಹೋಗ್ತಿದ್ದಾರೆ? ಆ ನೋಡೋಣ, ಅದೇನು ಹಿಂದಿಂದ ಹೋಗ್ತೀನಿ, ಯಾಕೆ ಬೇಕು ಮತ್ತೆ?
ಬರ್ಲಿ ಬರ್ಲಿ ಬರ್ಲಿ, ಇನ್ನೊಂದ್ ಚೂರು ಹಿಂದೆ ಬರ್ಲಿ, ಹಿಂದೆ ಬರ್ಲಿ ಗಾಡಿ. ಹ್ಞೂ ಅಲ್ಲೇ ಬೇಡ ಕಣಣ್ಣ, ಇನ್ನೊಂದ್ ಸ್ವಲ್ಪ ಹಿಂದೆ ಬರೋಣ, ಇನ್ನೊಂದ್ ಸ್ವಲ್ಪ ಒಂದ್ ಈಟೆ ಈಟೆ ಬಾ ಸಾಕು. ಹ್ಞೂ ಸಾಕು ಸಾಕು, ನಿಲ್ಸು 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 ಸಾಕು ಅಲ್ಲೇ. ಪಾಪ ಕುಮಾರಣ್ಣ, ಏನ್ ಬೋರ್ ಕೊರ್ಸಿದ್ದೀರೇನ್ರಪ್ಪ? ಆ ಬಾರ್ ನಿಂಗಣ್ಣ, ಬೋರ್ ಕೊರ್ಸನಂತ ಕೊರ್ಸಿದೀವಪ್ಪ, ಏನ್ ಮಾಡ್ತೀಯ ಅತ್ಲಾಗಿ? ಇನ್ನು ಅಪ್ಪ ಯಾವ್ರು ಇನ್ನು ಮಂತವಿಂದ ಯಾರು ಬಂದಿಲ್ಲ. ನಾನು ಇಲ್ಲಿ ಗೇಟ್ ತಾವಲಿಂದ ಗಾಡಿ ಕರ್ಕೊಂಬಂದೆ ಇಲ್ಲಿ ತೋ ಹೊಲ್ದತ್ರ. ಅಡ್ರೆಸ್ ಗೊತ್ತಾಗಲ್ಲ ಅಂತ ಫೋನ್ ಮಾಡಿದ್ರು, ಅಲ್ಲಿ ಗೇಟ್ ಹತ್ರ ನಿಲ್ಲಿಸ್ಕೊಂಡು ನಿಂತಿದ್ರು ಲಾರಿನವರು, ಅಲ್ಲಿಂದ ಕರ್ಕೊಂಬಂದೆ ಕಣಣ್ಣ. ಅಯ್ಯ ಅಲ್ಲಿ ದಾರಿ ಬೇರೆ ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ ಏನಿಲ್ಲ. ಇಲ್ಲಿ ಹೊಲ್ದತ್ರ ದಾ ಇದು ಲಾರಿ ತಗೊಂಬರೋವರೆಗೂ ಅಯ್ಯೋ ಬ ಬಲು ಹಿಂಸೆ ಆಗೋಯ್ತು ಕಣಣ್ಣ ಅತ್ಲಾಗಿ ಕರ್ಕೊಂಬರೋ ಅಷ್ಟರಲ್ಲಿ. ಹ್ಞೂ ಮಾಡೋಕ್ಕಾಗಲ್ಲ ಕಣಪ್ಪ, ಹೆಂಗ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತಾರೆ ಪಾಪ ಅವರು ಲಾರಿನವರು, ಏನ್ ತೊಂದರೆ ಏನಿಲ್ಲ ಬಿಡು. ಹೆಂಗ ಬಂದೈತಲ್ಲ ಗಾಡಿ ಹೆಂಗ ಅಲ್ಕಳ ಪಾಪ. ಯಾಕ ಇವಾಗ ಅರ್ಜೆಂಟಾಗಿ ಬೋರ್ ಕೊರ್ಸ್ತಿದ್ದೀರಾ, ಏನ್ ಸಮಸ್ಯೆ ಆಗೈತೆ? ಅದು ಹಳೆ ಬೋರ್ ಏನಾಯ್ತು? ಆ ಹಳೆ ಬೋರ್ ಯಾಕ ನೀರೇ ಬರ್ತಿಲ್ಲ ಕಣ. ಭಾಳ ಪ್ರಯತ್ನ ಪಟ್ಬಿಟ್ಟು ನಾವು ಮೋಟ್ರ್ ಗೀಟ್ರ್ ಎಲ್ಲ ರಿಪೇರಿ ಮಾಡ್ಸಿವು, ಎಲ್ಲ ಕಡೆ ಚೆಕ್ ಮಾಡ್ಸಿವು, ನೀರೆಲ್ಲ ಬಾವಿಲಿಲ್ಲ, ನೀರಿನ ಜಲನೇ ಇಲ್ಲ ಅಂತ ಹೇಳ್ಬಿಟ್ರು. ಯಾ ಇನ್ನೇನು ಮಾಡ್ತೀಯ ಅತ್ಲಾಗಿ ಅಂದ್ಕೊಂಡು ಸುಮ್ಮನೆ ಅತ್ಲಾಗಿ ಈಗ ಹೊಲದಲ್ಲಿ ಎಲ್ಲ ಬೆಳೆ ಗಿಳೆ ಎಲ್ಲ ಬೆಳೆದಿದ್ದೀವಿ ತೋಟದಲ್ಲಿ, ಅದಕ್ಕೆ ಅತ್ಲಾಗಿ ಇಲ್ಲೂ ಈ ಹೊಲದಲ್ಲೂ ನಮ್ಮ ಅಪ್ಪ ಅತ್ಲಾಗಿ ತೆಂಗಿನ ಸಸಿಗಳೆಲ್ಲ ಹಾಕ್ಬೇಕಂತ ಭಾಳ ವರ್ಷದಿಂದ ಅವ್ರಿಗೊಂಥರ ಆಸೆ. ಇನ್ನೇನು ಶುರು ಹಚ್ಕೊಂಡ ಇನ್ನೇನು ಆ ಬ ಬೋರಿಂದಾನೆ ಹಳೆ ಬೋರಿಂದಾನೇ ನೀರು ಎತ್ಕೊಂಡು ಇಲ್ಲಿ ಎಲ್ಲ ಪೈಪ್ ಲೈನೆಲ್ಲ ಮಾಡಿಸಿ ಅತ್ಲಾಗಿ ಇಲ್ಲೂ ತೆಂಗು ಅಡಿಕೆ ಎಲ್ಲ ಹಾಕೋಣಂತ ನೋಡ್ತಿದ್ದು. ಅಷ್ಟ್ರಲ್ಲಿ ನೋಡಿದ್ರೆ ನೀರೇ ನಿಂತೋಗ್ಬಿಡ್ತಲ್ಲ, ಇನ್ನೇನು ಮಾಡೋಕ್ಕಾಗುತ್ತತ್ಲಾಗಿ, ಇಲ್ಲೇ ಬೋರ್ ಕೊರ್ಸ್ಬಿಟ್ರೆ ಆಯಿತು ನೋಡೋಣ, ಒಂದ್ ಎರಡು ಪಾಯಿಂಟ್ ಆಗೈತೆ. ನಮ್ಮ ಪರ್ಮಿಷನ್ ಹತ್ರನೇ ಪಾಯಿಂಟ್ ಮಾಡ್ಸಿರೋದು. ಹೆಂಗ ತಾಯಿ ನಮ್ಮವ್ವ ಕರಿಯಮ್ಮನ ತಾಯಿ, ಕರಿಯಮ್ಮ ತಾಯಿ ದಯದಿಂದ ಹೆಂಗ ನೀರು ಒಂದು ಸಿಕ್ಬಿಟ್ರೆ, ಗಂಗಮ್ಮ ತಾಯಿ ಸಿಕ್ಬಿಟ್ರೆ ನಮಗೆ ಸಾಕಣ ಅತ್ಲಾಗಿ ಇನ್ನೇನು ಮಾಡ್ತೀಯ ಹಂಗನ್ನಪ್ಪ. ಹಂಗಾರೆ ಥೋತ್ತರಿಕೆ ಒಳ್ಳೆ ಸಮಸ್ಯೆ ಆಗೋಯ್ತಲ್ಲೋ ನಿಮಗೆ. ಆ ನೋಡು ಪಾಪ ರಂಗಜ್ಜ ಒಂದು ನಿಮಿಷ ಮಂತಾವಿರಲ್ಲ, ಅಷ್ಟೊಂದು ಕಷ್ಟಪಟ್ಬಿಟ್ಟು ಮಾಡ್ತಿರುತ್ತೆ ನೋಡು. ಅಂಥವ್ರಿಗೆ ನೇನು ನೋಡಿಲಿ, ಬೋರಲ್ಲಿ ನೀರು ಸಿ ಬಂದಿದ್ದ ನೀರು ಒಂದು ಎರಡು ಮೂರು ವರ್ಷದ ಮೂರು ವರ್ಷದಿಂದ ಒಳ್ಳೆ ನೀರು ಚೆನ್ನಾಗೇ ಬರ್ತಿತ್ತಪ್ಪ. ಇತ್ತೀಚೆಗೆ ಯಾಕೆ ನೀರು ಕಡಿಮೆ ಆಗೈತಂತ ಹೇಳ್ತಿತ್ತು ಮಾತ್ರ, ಗ್ಯಾಪ್ ಕೊಟ್ಟು ಬರತ್ ಕಳ್ಳ ಪಾಪ ಅಂತ. ನೋಡು ಒಂದೇ ಸಲ ನೀರು ಕಡಿಮೆ ಆಗ್ಬಿಟ್ಟೈತಲ್ಲ, ಎಂಥ ಕೆಲಸ ಆಗೋಯ್ತೆ. ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಹೆಂಗ ಮಾಡ್ರಿ, ಹೆಂಗ ಕೊರಸ್ರಿ, ಒಳ್ಳೇದಾಗುತ್ತೆ. ಏನು ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಯಾವತ್ತೂ ಏನು ಕೆಟ್ಟಂತೂ ಆಗಲ್ಲ. ಕೊರಸ್ರಪ್ಪ, ಏನೂ ಆಗಲ್ಲ. ಅವು
ನೋಡಪ್ಪ, ನೀನು ಹೇಳಿದ ಪಾಯಿಂಟಿಗೆ ಕರೆಕ್ಟಾಗಿ ಗಾಡಿ ಬಂದು ನಿಂತೈತೆ. ನೀವು ಹೇಳಿದ್ರೆ ಅತ್ಲಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಅತ್ಲಾಗಿ ಹೇಳ್ಬಿಟ್ರೆ ಅತ್ಲಾಗಿ ನಾವು ಕೆಲಸ ಶುರು ಹಚ್ಕೊಡ್ತೀವಿ ಕೊಡಪ್ಪ. ಜಾಸ್ತಿ ಟೈಮ್ ಮಾಡೋದು ಬೇಡ ಅತ್ಲಾಗಿ. ಲಾರಿ ಇಂಜಿನ್ ಎಲ್ಲ ಶುರು ಆಗೈತೆ, ಸ್ಟಾರ್ಟ್ ಆಗೈತೆ. ನಾವ್ ಇನ್ನೇನು ಕೆಲಸ ಶುರು ಮಾಡ್ಕಂದ್ರೆ ಎಲ್ಲರೂ ಶುರು ಮಾಡ್ಕೊಂಡ್ಬಿಡ್ತೀವಿ ಅತ್ಲಾಗಿ.
ಶುರು ಮಾಡ್ಕೊಳ್ಳಿರಂತೆ, ಇನ್ನೇನು ಬೋರ್ ಕೊರಿಯಕ್ಕೆ ಅಲ್ವಾ ಕರೆದಿರೋದು ನಿಮಗೆ, ಕೊರ್ಸೋದಕ್ಕೇನೆ. ಮಾಡ್ಕೊಳ್ಳಿರಂತೆ, ನಿಮ್ಮ ಕೆಲಸ ಮಾಡ್ಕೊಳ್ಳಿರಂತೆ. ಒಂದು ಕಾಲು ಗಂಟೆ ವೆಯ್ಟ್ ಮಾಡ್ರಿ ಅಣ್ಣ, ಏನು ಮಾಡ್ತೀರಾ ಈಗ? ಅಲ್ಲಿ ಮಂತವಿಂದ ದೇವ್ರ ಪೂಜೆ ಸಾಮಾನೆಲ್ಲ ತಕೊಂಬರ್ಬೇಕು, ನಮ್ಮಮ್ಮ ನಮ್ಮ ಹೆಂಗಸ್ರು ಎಲ್ಲ ಬಂದಿಲ್ಲಿ ಪೂಜೆ ಮಾಡಬೇಕು. ಸಾಲದಕ್ಕೆ ನಮ್ಮ ಅಪ್ಪಯ್ಯ ಬಂದಿಲ್ಲ, ಗೌಡ್ರು ಬಂದಿಲ್ಲ, ಇನ್ನು ಅವ್ರು ಹಿರಿಕರೆಲ್ಲ ಬರ್ಬೇಕಣ್ಣ, ಒಂದು ಸ್ವಲ್ಪ ಅನುಭವಸ್ರು ಅವರೆಲ್ಲ ಇದ್ದಾರೆ. ಅವ್ರು ಬಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ಬಿಟ್ಟು ಶುರು ಮಾಡಪ್ಪ ಅಂತ ಹೇಳ್ದಾಗ ಮಾತ್ರ ಮಾಡಬೇಕು. ಅಲ್ಲಿವರೆಗೂ ನಾನು ಏನು ಮಾತಾಡೋಕ್ಕಾಗಲ್ಲ ಕಣಣ್ಣ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ರಿ, ಬರ್ತಾರೆ.
ಕಣ್ರಿ ಗೌಡ್ರೆ, ಅಲ್ಲೇ ಲಾರಿ ಬಂದೈತ್ ಕಣ್ರಿ ಗೌಡ್ರೆ, ನನಗೂ ಗೊತ್ತಿಲ್ಲ. ಹ್ಞೂ ನಾವು ನೋಡ್ರಿ ಇನ್ನು ಲಾರಿ ಬರೋದು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ತಡ ಆಗುತ್ತೀನೇನೋ, ನಿಧಾನಕ್ಕೆ ಹೋಗೋಣಂತ ನಾವು ಮಾತಾಡ್ಕೊಂಡು ನಿಧಾನಕ್ಕೆ ಬರ್ತಿದೀವಿ. ಅಲ್ಲ ನಮ್ಮ ಹುಡುಗ ಲಾರಿ ಕರ್ಕೊಂಡ್ ಬಂದ್ಬಿಟ್ಟು ನಿಲ್ಲಿಸ್ಕೊಂಡು ನಿಂತಾನೆ. ಆ ಹೆಂಗ ಒಳ್ಳೇದೇ ಆಯ್ತು ಕಂಡು ಬಿಡ್ರಿ ಗೌಡ್ರೆ. ಪಾಪಲೇ ಏ ಲಾರಿ ಕರೆಕ್ಟಾಗಿ ಬಂತೇನೋ? ಏ ಅಲ್ಲಿ ಇವ್ರ ತೋಟದ ಹತ್ರ, ನಮ್ಮ ಜಗಣ್ಣಾರ್ ತೋಟದ ಹತ್ರ ಏನಾದ್ರು ತೊಂದ್ರೆ ಗಿಂದ್ರೆ ಆಯ್ತೇನಪ್ಪ ಅಲ್ಲಿ? ಆ ನೀರೆಲ್ಲ ಬಿಟ್ಟಿರ್ತಾರೆ, ತ್ಯಾವಾಗಿ ಬಾ ಉಣ್ಕೊಂಡ್ ಗಿಣ್ಕೊಂಡ್ತಾ ಏನು, ನನ್ಗೆ ಅದೊಂದು ಭಯ ಇತ್ತು ಕಣ್ಲ ಪಾಪ.
ಥೋ ಸುಮ್ಕಿರಪ್ಪ ಆತ್ಲಾಗಿ, ಅದ್ರ ಕತೆ ಏನು ಹೇಳ್ತೀಯ ಆತ್ಲಾಗಿ. ಆ ಅಲ್ಲ, ಆ ಜಗಣ್ಣಗಾರ ಒಂದು ಮಾತು ನೀನು ಹೇಳ್ಬೇಕಿತ್ತಾನೆ, ಹಿಂಗೆ ಹಿಂಗೆ ಲಾರಿ ಬರುತ್ ಕಡ್ಲ ಪಾಪ, ಒಂದು ಸ್ವಲ್ಪ ಒಂದ್ ಎರಡು ದಿವಸ ನೀರು ಬಿಡ್ಬೇಡ ಕಣ ಪಾಪ ಅಂತನಾದ್ರೂ. ಅಲ್ಲಿ ತೋಟದ ಹತ್ರ ಬಂದು ಲಾರಿ ಒಂದ್ ರೇಟು ಹಿಂದ್ಲದ ಚಕ್ರ ಮಧ್ಯದ ಚಕ್ರ, ಹಿಂದ್ಲದಲ್ಲ ಮಧ್ಯದ ಚಕ್ರ ಉಣ್ಕೊಂಡೆ ಬಿಡ್ತು ಕಣಪ್ಪ. ಆಮೇಕಿಂದ ಹೆಂಗ ಒಂದ್ ಸ್ವಲ್ಪ ಆ ಲಾರಿ ಒಂದ್ ಸ್ವಲ್ಪ ಇದಿರುತ್ತಲ್ಲ, ಪವರ್ ಸ್ಟೇರಿಂಗ್ ಅದ್ ಏನೇನೋ ಇತ್ತು ಅನ್ಸುತ್ತೆ, ಹೆಂಗ ಪಟ್ಟಂತ ಹೆಂಗ ಎಳ್ಕೊಂಡೆ ಬಿಟ್ರು, ಹೆಂಗ ಈ ಕಡೆ ಬಂದ್ಬಿಡ್ತು ಗಾಡಿ. ನಾವು ಮುಗೀತು ಕತೆ, ಇನ್ನೇನು ಗಾಡಿ ಉಣ್ಕೊಂಡ್ಬಿಡ್ತು, ಇವತ್ತೇನು ಗಾಡಿ ಎತ್ತಲ್ಲ ಕ ಇದ್ ಇಲ್ಲೇನೆ ಇನ್ನೇನು ಅನ್ಕೊಂಡು ನಾನು ಭಯ ಬಿದ್ದುಬಿಟ್ಟಿದ್ದೆ ಕಣಪ್ಪ. ಹೆಂಗ ಒಳ್ಳೇದಾಯ್ತು ಕೊಡು ಹ್ಞೂ ಹೇಳ್ರಿ, ಹೆಂಗ ಏನು ತೊಂದರೆ ಏನಾಗ್ಲಿಲ್ಲ, ಆರಾಮಾಗಿ ಕರ್ಕೊಂಬಂದೆ. ಅಲ್ಲೊಂತವ ಒಂದು ಸ್ವಲ್ಪ ಎಡವಟ್ಟಾಯ್ತು ಬಿಟ್ರೆ ಇನ್ನೆಲ್ಲ ಕಡೆ ಆರಾಮಾಗಿ ಬಂತು ಗಾಡಿ, ಏನು ತೊಂದರೆ ಏನಿಲ್ಲ. ಅಲ್ ಕಣಪ್ಪ, ನೀನು ಯಾಕಪ್ಪ ನೀನು ತಡ ಮಾಡ್ಕೊಂಬಂದೆ? ನಾನು ಆವಾಗ್ಲೇನೆ ಲಾರಿ ಕರ್ಕೊಂಬಂದು ನಿಲ್ಲಿಸ್ಕೊಂಡು ನಿಂತಿದ್ದೀನಿ, ಅವ್ರು ಅರ್ಜೆಂಟ್ ಮಾಡ್ತಿದ್ದಾರೆ, ಇನ್ನೇನು ಕೆಲಸ ಶುರು ಮಾಡ್ಕೊಳ್ಳೋಣ ಏನ್ರಪ್ಪ ನಾವು, ಇನ್ನೇನು ಪಾಯಿಂಟ್ ಹತ್ರ ಎಲ್ಲ ನಿಲ್ಸಿದೀವಿ ಅಂತ ಹೇಳಿರು. ನಾನು ತಡಿಯಪ್ಪ ಒಂದ್ರಪ್ಪ ನಮ್ಮ ಗೌಡ್ರು, ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮ ಅವ್ರು ಯಾರು ಬಂದಿಲ್ಲ, ಒಂದ್ ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮಾಡ್ಬೇಕು ಅಂತ ಹೇಳ್ದೆ. ಅದಕ್ಕೆ ಕಾಯ್ಕೊಂಡು ನಿಂತಿದ್ದಾರೆ ಕಣಪ್ಪ ಅತ್ಲಾಗಿ. ನೀವು ಹ್ಞೂ ಅಂದ್ರೆ ಅತ್ಲಾಗಿ ಶುರು ಮಾಡ್ಕೊಂಬಿಡೋದೆ ಅತ್ಲಾಗಿ. ಲೈ ಲೈ ಕುಮಾರಣ್ಣ, ಅದೇನು ಅಂತ ಮಾತಾಡ್ತೀಯಲ್ಲ, ನಿನಗೊಂದ್ ರೇಟು ಬುದ್ಧಿ ಇಲ್ವಲ್ಲ ನಿನಗೆ? ಅಲ್ಕಣು, ಆ ನಿಮ್ಮ ಅಮ್ಮಯ್ಯ ನಿಮ್ಮ ಹೆಂಗಸ್ರೆಲ್ಲ ಬಂದು, ಈ ಕೆಮ್ಮು ಬೇರೆ ಕಣಪ್ಪ ಇದು ಕೆಮ್ಮು. ಹ್ಞೂ ಅವರೆಲ್ಲ ಮನೆಯವರೆಲ್ಲ ಬಂದ್ಬಿಟ್ಟು ಒಂದ್ ಸ್ವಲ್ಪ ಪೂಜೆ ಎಲ್ಲ ಮಾಡಿ, ಆ ಅಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ರೇನ್ರಪ್ಪ? ಅಮ್ಮಯ್ಯನ ಹತ್ರ ಹೋಗ್ಬಿಟ್ಟು ಅಮ್ಮಯ್ಯನ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯೆಲ್ಲ ತಗೊಂಬಂದಿದ್ರ ತಾನೆ? ಆ ಹಣ್ಣು ಕಾಯಿನ ಇಟ್ಟು ಇಲ್ಲಿ ಒಡೆದು ಪೂಜೆ ಎಲ್ಲ ಮಾಡಿಬಿಟ್ಟು ದೇವ್ರ ಹೆಸ್ರು ಹೇಳ್ಕೊಂಬಿಟ್ಟು ಶುರು ಮಾಡಿಸ್ರಪ್ಪ. ಅವು ಅಲ್ಲಿವರೆಗೂ ಮಾಡ್ಸಕ್ ಹೋಗ್ಬೇಡ್ರಿ, ಒಂದ್ ರೇಟು ಸಮಾಧಾನದಿಂದ ಇರೋ, ಅರ್ಜೆಂಟ್ ಏನಿಲ್ಲವು. ಹ್ಞೂ ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು. ನಾನು ಅದಕ್ಕೆ ಕಣ್ರಿ ಗೌಡ್ರೆ, ಹ್ಞೂ ನಾನು ಇವ್ರಿಗೂ ಲಾರಿನವ್ರಿಗೆ ಹೇಳಿದ್ದು ಅದಕ್ಕೋಸ್ಕರನೇ. ಹ್ಞೂ ತಡಿಯಪ್ಪ ಒಂದ್ ಸ್ವಲ್ಪ, ನಮ್ಮ ಅಪ್ಪಯ್ಯ ನಮ್ಮ ಗೌಡ್ರು ಅವರೆಲ್ಲ ಬರಬೇಕು, ಇನ್ನು ದೇವ್ರ ಪೂಜೆ ಮಾಡಿಲ್ಲ ಏನಿಲ್ಲ, ಪೂಜೆ ಎಲ್ಲ ಮಾಡಾದ್ಮೇಲೆ ಆಮೇಕಿಂದ ನಿಮ್ ಕೆಲಸ ಶುರು ಮಾಡ್ಕೊಳ್ಳಿರಂತೆ, ಅದಕ್ಕೋಸ್ಕರನೇ ಅಲ್ವಾ ಕರೆದಿರೋದು ಅಂತಾರೆ ಹೇಳ್ದೆ. ಹ್ಞೂ ಅವರು ಅದಕ್ಕೋಸ್ಕರನೇ ಕಾಯ್ಕೊಂಡು ನಿಧಾರ್ ಕಣ್ರಿ ಗೌಡ್ರೆ. ಹ್ಞೂ ಅಪ್ಪಯ್ಯ, ನೀನು ಅಮ್ಮಂಗೆ ಬೇಗ ಬರೋದಕ್ಕೆ ಹೇಳಿಲ್ವೇನಪ್ಪ? ಅವ್ರು ಬಂದ್ಬಿಟ್ರೆ ಅಮ್ಮಯ್ಯ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ರೆ ಅತ್ಲಾಗಿ ಎಲ್ಲ ಆಗೋಗ್ಬಿಡೋದಪ್ಪ ಅತ್ಲಾಗಿ. ಹಾ ಪಾಪ ಅವರು ಎಷ್ಟೊತ್ತಂತ ನಿನ್ಕೊಳ್ತಾರೆ.
ತಡಿಯಲ್ಲ ಪಾಪ, ತಡಿಯಲ್ಲ, ನಿಮ್ಗೆ ಗೊತ್ತಾಗಲ್ ಕಣ್ರಲ್ಲ. ಒಂದ್ರೇಟು ಏನಾದ್ರೂ ಒಂದ್ ಕೆಲಸ ಮಾಡ್ತೀವಂದ್ರೆ ಒಂದ್ರೇಟು ಸಮಾಧಾನದ ಇರ್ಬೇಕು. ಸಮಾಧಾನ ಇತ್ತೆ ನೋಡು, ಸಮಾಧಾನದಿಂದ ಇರ್ಬೇಕು ಯಾವತ್ತಿದ್ರು. ಹಂಗೆಲ್ಲ ಆತರ ಮಾಡಕ್ ಹೋಗ್ಬಾರ್ದು. ಒಂದ್ರೇಟು ಆರಾಮಾಗಿರು ನೀನು. ಹ್ಮ್ ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ ನೀನು? ಬರ್ತಾರೆ, ನಾವಂದ್ರೆ ಗಂಡ್ ಮಕ್ಳು ಒಂದೇ ಉಸ್ರಿಗೆ ಬಂದ್ಬಿಡ್ತೀವಿ ಕಣಪ್ಪ. ಪಾಪ ಅವ್ರ ಹೆಣ್ಮಕ್ಳುಗಳು ಎಲ್ಲರಿಗೂ ಒಬ್ರಿಗೊಬ್ರು ಹೇಳ್ಕೊಂಡು ದೇವ್ರ ಪೂಜೆ ಸಾಮಾನೆಲ್ಲ ತಕ್ಕೊಂಡು, ಆ ಹಣ್ಣುಕಾಯಿ ಎಲ್ಲ ತಕ್ಕೊಂಡು, ಆ ಪಾಪ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ನಡ್ಕೊಂಡ್ ಬರ್ಬೇಕು. ಅಲ್ಲಿಂದ ಇಲ್ಲಿ ಬರೋ ಅಷ್ಟ್ರಲ್ಲಿ ಪಾಪ ಸಾಕ್ ಸಾಕಾಗಂಗ ಆಗ್ಬಿಡುತ್ತೆ ಅವರಿಗೆ. ಅಂಥದ್ರಲ್ಲಿ ನಾವು ಇಲ್ಲಿ ಬಂದು ನಿನ್ಕೊಂಡ್ಬಿಟ್ಟು ಮಾತಾಡಕ್ಕೇನು, ನಾವು ಆರಾಮಾಗಿ ಮಾತಾಡ್ತೀವಿ. ಅವ್ರವ್ರ ಕಷ್ಟಗಳು ಅವ್ರವ್ರಿಗೆ ಗೊತ್ತಿರುತ್ತೆ ಕಂಡ್ಲ ಪಾಪ ಲೈ. ಹ್ಞೂ ಒಂದ್ರೇಟು ಸಮಾಧಾನದ ಇರು ನೀನು, ಬರ್ತಾರ ಅವರು.
ಹ್ಞೂ ಸರಿ ಕಣಪ್ಪ, ಆಯ್ತು. ಹ್ಞೂ ಆಯ್ತು ಬಿಡು, ಬರುವಾಗಲೇ ಬರ್ಲಿ. ಅಲ್ಲಿ ಕಣಪ್ಪ, ಹೋಗತ್ಲಾಗಿ ಕರ್ಕೊಂಬರ್ ನಮ್ಮ ಬೈಕಲ್ಲಿ ಅತ್ಲಾಗಿ ಅಮ್ಮಂಗೆ ಬೇಗ ಅತ್ಲಾಗಿ ಬಂದ್ಬಿಟ್ಟು ಹೆಂಗ ಬೈಕಲ್ಲಿ ಬಂದಿದ್ರೆ ಅತ್ಲಾಗಿ ಪೂಜೆ ಮಾಡಿಬಿಡೋರು ಅತ್ಲಾಗಿ. ಕಾಲಾಗಲ್ಲ ಕಾಲ್ ನೋವು ಕಾಲ್ ನೋವು ಅಂತ ಬೇರೆ ಹೇಳ್ತಿರ್ತಾರೆ. ಹೋಗಿ ಬರೋದೇನಪ್ಪ ಅತ್ಲಾಗಿ, ರಪ್ಪನ ರಪ್ಪನ್ ಕರ್ಕೊಂಬಂದ್ಬಿಡ್ತೀನಿ ಅತ್ಲಾಗಿ.
ಈಗ ಗೌಡ್ರೆ, ನಮ್ಗೆ ಅರ್ಜೆಂಟು ಕಣ್ರಿ ಗೌಡ್ರೆ. ಹ್ಞೂ ಭಾಳ ಹೊತ್ತಾಯ್ತು ನಾವು ಬಂದು, ಅಲ್ಲಿ ಅರ್ಧ ಮುಕ್ಕಾಲು ಗಂಟೆ ಮೇಲಾಯ್ತು. ಜಾಸ್ತಿ ಒಟ್ಟು ನಮಗೆ ಟೈಮ್ ವೇಸ್ಟ್ ಮಾಡೋದಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಹ್ಞೂ ಅಲ್ಲಿ ಬೇರೆ ಗಾಡಿ ಬೇರೆ ಒಂದು ಸ್ವಲ್ಪ ಅಲ್ಲಿ ಟೈರ್ ಬೇರೆ ಉಣ್ಕೊಂಡ್ಬಿಟ್ಟಿತ್ತು. ಅಲ್ಲಿಂದ ಇಲ್ಲಿ ಬರೋ ಅಷ್ಟರಲ್ಲಿ ಬೇರೆ ಟೈಮ್ ಆಯಿತು. ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಅರ್ಧ ಮುಕ್ಕಾಲು ಗಂಟೆ ಆಗೈತೆ, ಇಲ್ಲೂ ಟೈಮ್ ಆಗ್ಬಿಡುತ್ತೆ ನೋಡಿ. ಹ್ಞೂ ಬೇಗ ನಮಗೆ ಕೆಲಸ ಶುರು ಮಾಡೋದಕ್ಕೆ ಬೇಗ ಹೇಳಿ, ನಾವು ಅರ್ಜೆಂಟಾಗಿ ಕೆಲಸ ಶುರು ಮಾಡ್ಕೋಬೇಕು. ನಮಗೆ ಬೇರೆ ಬೇರೆ ಕಡೆ ಎಲ್ಲ ಆರ್ಡ್ರುಗಳು ಇರ್ತವೆ, ನಿಮ್ದು ಒಂದೇ ಅಲ್ಲ ಕಣ್ರಿ ಗೌಡ್ರೆ, ಅರ್ಥ ಮಾಡ್ಕೊಳ್ಳಿ.
ಆಯ್ತು ಆಯ್ತು ತಡಿಯಪ್ಪ, ಅರ್ಜೆಂಟ್ ಮಾಡ್ಬೇಡ ಕಣ್ ತಡಿಯಪ್ಪ, ಬೇಜಾರ್ ಮಾಡ್ಕೋಬೇಡ. ಒಂದು ಈಟ ಈಟು ಸ್ವಲ್ಪ ಟೈಮು, ಹ್ಞೂ ಇನ್ನೇನು ಹಾಗೆ ಹೋಗು ತಡಿಯಪ್ಪ. ಅದು ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ದೀರಾ ನೀವು? ಹ್ಞೂ ಬರ್ತಾರೆ, ಒಂದು ಸ್ವಲ್ಪ ಬಂದು ಪೂಜೆ ಎಲ್ಲ ಮಾಡ್ಬೇಕಲ್ವೇಂದ್ರಪ್ಪ. ಅಲೇ ಒಡಗುಲ್ಲ ಅತ್ಲಾಗಿ, ಅವರು ಅರ್ಜೆಂಟ್ ಮಾಡ್ತಿದಾರ ಅತ್ಲಾಗಿ. ಒಡಗಪ್ಪ ಹೋಗಿ ಅಮ್ಮನ್ ಕರ್ಕೊಂಬ ಒಡಗು. ಹ್ಞೂ ಬೇಗ ರಪ್ಪನ್ ಕರ್ಕೊಂಬ, ಪೂಜೆ ಸಾಮಾನೆಲ್ಲ ಹಾಕಿಸ್ಕೊಂಡತ್ಲಾಗಿ ನಡ್ಕೊಂಬರೋ ಅಷ್ಟ್ರಲ್ಲಿ ಇನ್ನೂ ತಡ ಆಗ್ಬಿಡುತ್ತತ್ಲಾಗಿ, ಇನ್ನೇನು ಮಾಡೋಣ?
ಹ್ಞೂ ಹ್ಞೂ ಸರಿ ಕಣಪ್ಪ, ಆಯ್ತು.
ಅಲ್ಲ ಕಳ್ಳ ರಂಗಜ್ಜ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಕಡೆ ಬೋರ್ ಕೊರ್ಸಿದ್ಯೇನೋ, ನನಗೆ ಗೊತ್ತೇ ಆಗ್ಲಿಲ್ಲ. ನೋಡ್ದೇನಪ್ಪ, ಪೋರಾಗಿಲ್ಲ ಕಳ್ಳ ನೀನು ಒಂದ್ರಿಟು. ಅಲ್ ಕಳ್ಳ, ನೀನು ಗೌಡ್ರು ಒಂದೇ ಉಸ್ರಿಗೆ ಹಿಂಗ್ ಓಡ್ ಬರ್ತಿದ್ರಲ್ಲ, ನಾನು ಇದೇನಾಯ್ತಪ್ಪ ಭಗವಂತ ಅಂತ ಹಿಂದ್ಗಡೆಯಿಂದ ಕಿರ್ಚಾಡ್ಕೊಂಡು ಕೂಕೊಂಡು ಬರ್ತಿದ್ದೀನಿ, ರಂಗಜ್ಜ ಗೌಡ್ರೆ ರಂಗಜ್ಜ ಗೌಡ್ರೆ ಅಂತ. ಹ್ಞೂ, ಆ ಕೇಳ್ದಂಗೆ ನೀವು ನಿಮ್ ಪಾಡಿ ನೀವು ಬರ್ತಿದ್ರಲ್ಲ, ಲೆಕ್ಕ ಹಾಕಳ್ರಿ. ನಾನು ಏನಾಯ್ತಪ್ಪ ರಂಗಜ್ಜಗುನು ಗೌಡ್ರಿಗುನು ಎದ್ನೋ ಬಿದ್ದೋ ಅಂತ ಹಿಂಗ್ ಓಡೋಗ್ತಿದಾರೆ, ಅಯ್ಯೋ ದೇವ್ರೆ ಇದೊಳ್ಳೆ ಕತೆ ಆಗೋಯ್ತಲ್ಲ ಅಂತ ನಾನು ಉಸಿರು ಕಟ್ಕೊಂಡು ನಿಮ್ ಹಿಂದೆ ಓಡೋಡ್ ಬರ್ತಿದ್ದೀನಿ ಕೂಕೊಂಡು. ಅಲ್ಲ, ಆವಾಗ್ಲಿಂದ ಕೂಕೊಂಡ್ರು ತಿರ್ಗು ನೋಡೋದ್ ಬೇಡದ ನೀವು? ಆ
ಹೊತ್ತರಿಗೆ ಗೊತ್ತಾಗ್ಲಿಲ್ಲ ಕಳ್ಳ ಶಂಕರಾಜ ನಮ್ಗೂನು. ಹ್ಞೂ, ನೀನು ನಮ್ಮ ಹಿಂದೆ ಇದೆಯಾ ಅಂತ ನಮ್ಗೇನು ಗೊತ್ತು. ಇವನ್ ರಂಗಜ್ಜ ಬೇರೆ ಆತ್ರ ಮಾಡ್ಬಿಟ್ಟು ಅವಸರ ಅವಸರದಿಂದ ಬರ್ರಿ ಗೌಡ್ರೆ ಲಾರಿ ಬಂದಿರುತ್ತೆ ಬರ್ರಿ ಗೌಡ್ರೆ ಅಂತ ಒಂದೇ ಉಸಿರಿಗೆ ಉಸಿರು ಕಟ್ಟಿಸ್ಕೊಂಡು ಕರ್ಕೊಂಬಂದ ಕಣಪ್ಪ ಅತ್ಲಾಗಿ. ಏನು ಮಾಡ್ತೀಯ ಅತ್ಲಾಗಿ, ನಾವು ಅತ್ಲಾಗಿ ನಮಗೂ ಕೇಳಿಸಿಲ್ಲ, ನಾವು ಜೋರ್ ಜೋರಾಗಿ ಓಡ್ ಬಂದು ನೋಡುವ ಹಂಗ ಕೇಳಿಸಿಲ್ಲ, ಇರ್ಲಿ ಬಿಡು ಅತ್ಲಾಗಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅಲ್ಕಳ್ಳ ಶಂಕರಾಜು, ಹ್ಞೂ ಹೆಂಗ ಬಂದೆ ಕಣ್, ಒಳ್ಳೆ ಟೈಮಿಗೆ ಬಂದಿದ್ಯಾ ಕಣ್ ಹೇಳಪ್ಪ. ಅಲ್ಕಳ್ಳ ರಂಗಜ್ಜ ಹೇಳ ಬಂದಿದ್ದಲ್ಲ ಶಂಕರಾಜುಂಗೆ.
ಏ ಇಂಥವೆಲ್ಲ ನಮ್ಗೆಲ್ಲ ಹೇಳ್ತಾನ್ ಕಣ್ ಹೇಳ್ರಿ ಗೌಡ್ರೆ, ನೀವು ಚೆನ್ನಾಗಿ ಹೇಳ್ತೀರಾ ನೀವು. ಹ್ಞೂ, ಎಲ್ಲ ದೊಡ್ಡ ಮನುಷ್ಯರು ಕಣ್ರಿ ಗೌಡ್ರೆ ಅವರೆಲ್ಲವೂ. ಹ್ಞೂ, ಬೋರು ಎಲ್ಲಾರ್ಗೂ ಹೇಳಿದಾನೆ, ಊರವ್ರಿಗೆಲ್ಲ ಹೇಳ್ಕೊಂಬಂದಿದ್ದಾನೆ, ಬೋರ್ ಕೊರ್ಸ್ತಿದ್ದೀನಿ ಬರ್ರಿ ಹೊಲ್ತಾವ ಅಂತ. ನನ್ಗೊಂದು ಮಾತು ಹೇಳಿಲ್ ಕಣ್ರಿ ಗೌಡ್ರೆ. ಹ್ಞೂ, ಎಲ್ಲ ದೊಡ್ಡವ್ರು ಕಣ್ರಿ ಗೌಡ್ರೆ ಅವರೆಲ್ಲರೂ.
ಏ ಸುಮ್ಮಕ್ ಬಾರಲ್ಲ ಅವನು ಯಾವನವನು ನೋಡಿ ನೀನು ಹೆಂಗ್ ಮಾತಾಡ್ತೀಯ ಅಂತ. ಅಲ್ಕಳ್ಳ ಶಂಕರಾಜ ಲೈ, ನಿನ್ಗೆ ಮಂತವೆಲ್ಲ ಹುಡ್ಕೊಂಡು ಹೋಗಿದ್ದೀನಿ, ಆ ಅಜ್ಜಿ ಕೇಳಬೇಕಾದ್ರೆ ಸಾಕಜ್ಜಿಗೆ ನಾನು ಸುಳ್ಳು ಹೇಳಿದ್ರೆ. ಹ್ಞೂ, ಇಲ್ವೇ ನಮ್ಮ ಶಂಕರಾಜ ಅಂದಾಗ ತೋಟ ಹೋಗಿದಾರಂತ ಹೇಳಿರು, ಅದಕ್ಕೆ ಸುಮ್ಕ ಬಂದೆ ಕಣಲಿ. ನೋಡು ನೀನು ಹೆಂಗ್ ಮಾತಾಡ್ತೀಯ ಅಂತ, ಹೆಂಗ ವಿಷಯ ತಿಳಿದು ಬಂದೇ ಬರ್ತೀಯ ಅನ್ಕೊಂಡು ಸುಮ್ಮಕ್ ಬಂದೆ ಕಳ್ಳ ಶಂಕರಾಜ, ಬೇಜಾರ್ ಮಾಡ್ಕೋಬೇಡ. ಮಂತವ ಹೋಗಿದ್ದೆ ಕೇಳ್ಬೇಕಾದ್ರೆ ಸಾಕಜ್ಜಿಗೆ.
ಸರಿ ಸರಿ ಆಯ್ತು, ನನ್ಗೇನು ಬೇಜಾರೇನಿಲ್ಲ. ಹ್ಞೂ, ಹೆಂಗ ಬೋರ್ ಕೊರ್ಸ್ತಿದ್ಯಾ ಹೆಂಗ, ಅದು ಬೇರೆ ಬೋರ್ ನಿಂತೈತಂತ ಬೇರೆ ಹೇಳ್ತಿದ್ಯಾ, ಹೆಂಗ ದೇವ್ರ ದಯದಿಂದ ಹೆಂಗ ನೀರ್ ಸಿಕ್ಕಿದ್ರೆ ಸಾಕು ಅತ್ಲಾಗಿ. ಹ್ಞೂ ಹ್ಞೂ ಅಲ್ಕಣವು ಇವನು ಯಾ ಪರಮೇಶಿ ಅತ್ಲಾಗ ಹೋದನಲ್ಲ, ಇವನು ಪಾಯಿಂಟ್ ಮಾಡಿರೋನು ಅವನೇ ಇಲ್ವಲ್ಲೋ ರಂಗಜ್ಜವ್, ಅವನಿಗೂ ಕರ್ಕೊಳ್ಳ ಒಂದ್ರಿಟು. ಅವನು ಈ ಇಂತಿ ಎಷ್ಟಡಿಗೆ ನೀರು ಸಿಗುತ್ತೆ ಏನು ಎತ್ತ ಅಂತ ಏನು ಹೇಳಿಲ್ವೇನೋ.
ನೋಡಪ್ಪ ಶಂಕರಾಜ, ನೀನ್ ಹೇಳಿದ ತಕ್ಷಣ ನೀನ್ ನೆನಪು ಮಾಡಿದ ತಕ್ಷಣ ನಮ್ಮ ಪರಮೇಶಪ್ಪ ಬಂದ. ಅಲ್ಕಳ್ಳ ಪರಮೇಶಿ, ಮಂತವ ಇಪ್ಪತ್ತು ಸಲ ಬಂದಿದ್ದೀನಿ ಬೆಳಿಗ್ಗೆಯಿಂದ ನಾನು, ಅವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತ ಬರೀ ನಾಟಕನೇ ಮಾಡ್ತಿದ್ಯಲ್ಲ, ಇವಾಗ ಬಂದಲ್ಲ ಸದ್ಯ ಹೆಂಗ ದೇವ್ರ ದಯದಿಂದ ಹೆಂಗ. ಹ್ಞೂ ಎಲೆ ಏನ್ ಮಾಡ್ತೀಯ ರಂಗಜ್ಜ, ನನಗೂ ಬೇಕಾದಷ್ಟು ಕೆಲ್ಸಗಳು ನಿನಗೂ ಗೊತ್ತೈತೆ ನನ್ನ ಕಷ್ಟಗಳು ಏನೇನಂತ. ಹಾ, ನಿನ್ ಮುಂದೆ ಏನ್ ಹೇಳಂಗಿಲ್ಲ. ಹೊಸ ಫಾರಮ್ಗಳು ಹಸ್ಗಳು ಬೇರೆ ನೋಡ್ಕೊಬೇಕು, ಫಾರಮಲ್ಲಿರೋ ಹಸ್ಗಳೆಲ್ಲ ನಮ್ಮ ಹುಡ್ಗ ಬೇರೆ ನೆಂಟ್ರ ಮನೆಗೆ ಹೋಗಿದ್ದಾನೆ, ಅದೆಲ್ಲ ನಿಭಾಯಿಸಿ ನೋಡಿ ನಮ್ಮ ಹೆಂಗಸ್ರು ಬೇರೆ ನೋಡ್ಕೊಂಡು ತಿನ್ಕೊಂಡು ಹೋಗ್ರಿ ಅಂತ ಹೇಳಾದ್ಮೇಲೆ ಹಿಂಗ್ ಬಂದೆ ಕಣ್ರಿ ರಂಗಜ್ಜ, ಏನ್ ಮಾಡ್ತೀಯ, ನಂದು ಕಷ್ಟಗಳು ಅರ್ಥ ಮಾಡ್ಕೊಳ್ರಿ. ಹ್ಞೂ
ಇರ್ಲಿ ಕಳ್ಳಪ್ಪ ಪಾಲೇ ಪರಮೇಶಿ, ಓ ಪಾಯಿಂಟ್ ಮಾಡಿದ್ಯಂತೆ, ಎರಡು ಪಾಯಿಂಟ್ ಏನೋ ಆಗೈತಂತೆ ಇಲ್ಲೇ ಇದೇ ಹೊಲದಲ್ಲಿ ಎಷ್ಟು ಅಡಿಗೆ ನೀರು ಸಿಗುತ್ತಲ್ಲ?
ಶಂಕರಜ್ಜ, ಆ, ಆ ಪಾಯಿಂಟ್ಗಿಂತ ಈ ಹೊಲದಲ್ಲಿ ಎರಡು ಪಾಯಿಂಟ್ ಆಗೈತೆ. ಆ ಪಾಯಿಂಟ್ಗಿಂತ ಈ ಪಾಯಿಂಟಲ್ಲಿ ನೀರು ಸಿಗುತ್ತೆ, ತೊಂದರೆ ಏನಿಲ್ಲ, ಭಯ ಪಡೋದು ಏನಿಲ್ಲ. ಒಂದು ನಾನೂರು ನಾನೂರೈವತ್ತು ಅಡಿಗೆ ಮಾತ್ರ ಒಳ್ಳೆ ನೀರು ಸಿಗುತ್ತೆ, ಒಂದು ಮೂರು ಇಂಚ್ ನೀರು ಸಿಗುತ್ತೆ ಅಂತ ಹೇಳಿದೀನಿ. ನೋಡೋಣ, ಆ ದೇವ್ರ ದಯದಿಂದ ಹೆಂಗ ಸಿಕ್ಕಿರೆ ಸಾಕು ಹೆಂಗ. ಹ್ಞೂ.
ಹೆಂಗ ನಿನ್ ಪಾಯಿಂಟ್ಗಳೇನು ತೊಂದರೆ ಏನಿಲ್ಲ ಕಣೆ ಹೇಳಪ್ಪ. ಹ್ಞೂ, ನಮ್ದು ಅವತ್ತು ಹ್ಞೂ, ಎಲ್ಲ ಬೋರ್ ಕೊರೆಸ್ತಲ್ಲ ನಿಂದೆ ಪಾಯಿಂಟ್ ಅಲ್ವೇನಪ್ಪ? ಹೆಂಗ ನೀನು ಎಷ್ಟಡಿಗೆ ಹೇಳಿದ್ದು ಅಷ್ಟಡಿಗೆ ನೀರು ಸಿಕ್ತು ಹೆಂಗ. ಹ್ಞೂ, ಹೆಂಗ ಒಳ್ಳೇದಾದ್ರೆ ಸಾಕಣಪ್ಪ ನಮ್ಮ ರಂಗಜ್ಜಂಗುನು. ಹ್ಞೂ, ಪಾಪ ಬಲು ಕಷ್ಟ ಪಡ್ತಿದ್ದಾನೆ. ದೇವ್ರ ದಯದಿಂದ ಹೆಂಗ ನೀರು ಸಿಕ್ಬಿಟ್ರೆ ಸಾಕು.